ಶಿರಹಟ್ಟಿ ತಾಲೂಕಿನ ಅಲಗಿಲವಾಡ ಶಾಲೆಗೆ ಜನಸಾಮಾನ್ಯರಲ್ಲಿ ತಿಳುವಳಿಕೆ ನೀಡಿ ಜಾಗೃತಿ ಮೂಡಿಸಬೇಕೆಂಬ ಆಶಯದೊಂದಿಗೆ ವಿನೂತನ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮ ಗದಗ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರೋಹನ್ ಜಗದೀಶ್ ರವರ ಆದೇಶದಂತೆ ಸಿಪಿಐ ನಾಗರಾಜ್ ಮಾಡಳ್ಳಿ ಹಾಗೂ ಪಿಎಸ್ಐ ಚೆನ್ನಯ್ಯ ದೇವೂರ್ರವರ ನಿರ್ದೇಶನದಂತೆ ಸೈಬರ್ ಅಪರಾಧಗಳನ್ನು ತಡೆಗಟ್ಟಬೇಕೆಂಬ ಹಿನ್ನೆಲೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಅನಿತಾ ಮುದ್ಕಣ್ಣವರ್ ಭೇಟಿ ನೀಡಿದರು. ನಂತರ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಗಣ್ಯರ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಹಣಕ್ಕೆ ಬೇಡಿಕೆ ಇಡುತ್ತಿದ್ದು, ಸಾರ್ವಜನಿಕರು ತಮ್ಮ ಪಾಸ್ವರ್ಡ್ ಆಗಾಗ ಬದಲಿ ಮಾಡುವುದಲ್ಲದೆ ಯಾರೊಂದಿಗೂ ಹಂಚಿಕೊಳ್ಳಬಾರದು. ಅಲ್ಲದೆ ಎಪಿಕೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಳ್ಳುವಾಗ ಎಚ್ಚರ ಇರಬೇಕು. ಸಾಮಾಜಿಕ ಜಾಲತಾಣದ ಮೂಲಕ ಸರ್ಕಾರಿ ಉದ್ಯೋಗ ನೀಡುವ ಭರವಸೆಗಳಿಗೆ ಮೋಸ ಹೋಗಬಾರದು ಹಾಗೂ ಬ್ಯಾಂಕ್ನಿಂದ ಕರೆ ಮಾಡಿದ್ದು ಒಟಿಪಿ ಹೇಳಿ ಎಂದು ಕೇಳಿದರೆ ಹೇಳಬಾರದು, ಏಕೆಂದರೆ ಬ್ಯಾಂಕ್ಗಳು ಒಟಿಪಿ ಕೇಳುವುದಿಲ್ಲ. ಇವೆಲ್ಲವುಗಳ ಬಗ್ಗೆ ಜಾಗೃತಿ ವಹಿಸಬೇಕು. ಅಲ್ಲದೆ ಮನೆ ಕಳ್ಳರ ಬಗ್ಗೆ ಜಾಗೃತಿ ವಹಿಸಲು ಸಿಸಿ ಕ್ಯಾಮೆರಾ ಅಳವಡಿಸಿಕೊಳ್ಳುವುದು ನಮ್ಮೆಲ್ಲರ ರಕ್ಷಣೆ ಕೂಡ ಸಹಕಾರಿಯಾಗಲಿದೆ. ಹಣ ಆಭರಣಗಳ ಬಗ್ಗೆ ಜಾಗೃತರಾಗಿರಬೇಕು. ಕಳ್ಳತನದ ಮಾಹಿತಿ ಬಂದಾಗ 112ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆ ಬಗೆಹರಿಸಿಕೊಳ್ಳಬೇಕು. ಮಕ್ಕಳ ಸಮಸ್ಯೆಗಳಿದ್ದಲ್ಲಿ ಮಕ್ಕಳ ಸಹಾಯವಾಣಿ 1098ಗೆ ಕರೆ ಮಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳಬಹುದಾಗಿದೆ. ಅಲ್ಲದೆ ನಿಮ್ಮ ಪಾಲಕರಿಗೆ ಹೆಲ್ಮೆಟ್ ಹಾಕಿಕೊಂಡು ಬೈಕ್ ಚಾಲನೆ ಮಾಡಲು ಮಕ್ಕಳಿಗೆ ಶಿರಹಟ್ಟಿಯ ಪೊಲೀಸ್ ಸಿಬ್ಬಂದಿಗಳಾದ ಅನಿತಾ ಮುದುಕಣ್ಣವರ್ ಮಾಹಿತಿಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರಧಾನ ಗುರುಗಳಾದ ಹಾಲೇಶ್ ಎಸ್ ಜಕ್ಲಿ, ಶಿಕ್ಷಕರಾದ ನೇಮೇಶ್ ಯರ್ಗುಪ್ಪಿ, ಶಿಕ್ಷಣ ಪ್ರೇಮಿ ಫಕೀರೇಶ್ ರಗಟಿ, ಅಂಗನವಾಡಿ ಗುರುಮಾತೆಯರಾದ ಮಹಾದೇವಿ ಹಸುವಿನಮಠ, ಮಕ್ಕಳು, ಗ್ರಾಮದ ಗುರು ಹಿರಿಯರು ಹಾಜರಿದ್ದು ಇದರ ಉಪಯೋಗ ಪಡೆದುಕೊಂಡರು.
ಪ್ರತಿಯೊಬ್ಬರು ಬೈಕ್ ಮೇಲೆ ಹೋಗುವಂಥವ್ರು ಧರಸ್ರಿ ಅಂತಂದು ಹೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ನಮ್ಮ ಶಿರಹಟ್ಟಿ ಲಿಮಿಟ್ಸ್ ಒಳಗೆ ಭಾಳ ಜನ ರಸ್ತೆ ಅಪಘಾತದೊಳಗೆ ಸಾಯ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣನ ಹೆಲ್ಮೆಟ್ ಇಲ್ಲಾರ್ದಂಗೆ ಚಲಾವಣೆ ಮಾಡೋದ್ರಿಂದನೇ ಇಲ್ಲಿ ಸಾವು ನೋವುಗಳು ಜಾಸ್ತಿ ಅನುಭವ್ಸಕತ್ತಿರೋದು. ಅದ್ರ ಸಂಬಂಧ ಎಲ್ಲರೂ ಹೆಲ್ಮೆಟನ್ನು ಧರಿಸ್ರಿ. ಪ್ರತಿಯೊಬ್ರಿಗೂ ನಿಲ್ಲಿಸಿ ನಿಲ್ಲಿಸಿ ನಾವು ಹೆಲ್ಮೆಟ್ ಫೈನನ್ನು ಹಾಕೋಕ್ಕಾಗೋದಿಲ್ಲ ಅಂತಂದು ಹೇಳಿ ಒಂದು ಥರ್ಡ್ I ಅಂತಂದು ಹೇಳಿ ಕ್ಯಾಮ್ರಾ ಎಲ್ಲ ಕಡೆನೂ ಕುಂದ್ರಸೈತಿ. ಬೆಳ್ಳಟ್ಟಿ, ಗದಗ, ಶಿರಹಟ್ಟಿ ಬಸ್ ಸ್ಟ್ಯಾಂಡು ಹಿಂಗೆಲ್ಲ ಕುಂದ್ರಸೈತಿ. ನಾವೇ ಹೋಗಿ ಅಲ್ಲಿ ಪ್ರೆಸೆಂಟ್ ಇದ್ದು ಹೆಲ್ಮೆಟ್ಟಿಂದು ಫೈನ್ ಹಾಕ್ಬೇಕಂತೇನಿಲ್ಲ. ಅದು ತನ್ನಿಂದ ತಾನ್ಲೇನೆ ನಿಮ್ಮ ಮನೆಗೂ ಕೂಡ ಬಂದು ಫೈನ್ ಮುಟ್ತೈತಿ, ಫೈನ್ ನೋಟಿಸ್. ಅದನ್ನ ಪ್ರತಿಯೊಬ್ಬರು ಫೈನ್ ಕಟ್ಟಲೇಬೇಕಾಕೈತಿ. ಮುಂದೆ ಅದೇನಾದರೂ ಜಾಸ್ತಿ ಹೊಳಮಳ ಫೈನ್ ಬಂತಂದ್ರೆ ಕೋರ್ಟ್ ನೋಟಿಸ್ ಕೂಡ ಬರ್ತಾವೆ. ಅದ್ರ ಸಂಬಂಧ ಎಲ್ಲರೂ ಹೆಲ್ಮೆಟನ್ನು ಧರಿಸ್ರಿ.
ಅದರಿಂದ ಸಾವು ನೋವು ಆಗೋದಾದ್ರೂ ಕಮ್ಮಿ ಆಗ್ತೈತಿ. ನಿಮಗೋಸ್ಕರ, ಒಂದು ಜೀವಕ್ಕೋಸ್ಕರ ಮನೆಯಲ್ಲಿ ಕಾಯ್ತಾ ಈ ಕಾರ್ಯಕ್ರಮ ಮಾಡತ್ತೀವಿ. ಯಾವುದಂದ್ರೆ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ, ಆಮೇಲೆ ಶಿರಹಟ್ಟಿ ಪೊಲೀಸ್ ಠಾಣೆ ವತಿಯಿಂದ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಪ್ರತಿ ಮನೆಗೂ ನಮ್ಮ ಪೊಲೀಸ್ ಇಲಾಖೆಯ ಸೌಲಭ್ಯಗಳು ಏನೇನದಾವು ಅನ್ನೋದ್ರ ಬಗ್ಗೆ ಇನ್ನೂ ಭಾಳ ಜನಕ್ಕೆ ಮಾಹಿತಿ ಇಲ್ಲ. ಅದನ್ನು ಪ್ರತಿ ಮನೆಗೂ ಆ ಮಾಹಿತಿನ ತಲುಪಿಸೋ ಸಂಬಂಧ ಈ ಕಾರ್ಯಕ್ರಮನ ಹಮ್ಮಿಕೊಂಡೇವಿ. ನೀವಿಲ್ಲಿ ಪ್ರತಿ ಮನೆ ಮನೆಯಿಂದನೂ ಒಬ್ಬೊಬ್ಬರ ಮಕ್ಕಳು ಇರೋದ್ರಿಂದ ಎಲ್ಲ ಮಾಹಿತಿನೂ ಪ್ರತಿ ಮನೆಗೂ ಮುಟ್ತೈತಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಎಲ್ಲ ಮನೆಗೂ, ಎಲ್ಲ ಮಕ್ಕಳಿಗೂ ಈ ಮಾಹಿತಿನ ಹೇಳಕ್ಕೆ ಇಷ್ಟಪಡ್ತೀವಿ. 1930 ಅನ್ನೋದು ಸೈಬರ್ ಸಹಾಯವಾಣಿ. ಸೈಬರ್ ಸಹಾಯವಾಣಿ ನಮ್ಮ ವಾಟ್ಸಪ್ ಅಥವಾ ಫೇಸ್ಬುಕ್, ಒಟ್ಟು ಸಾಮಾಜಿಕ ಜಾಲತಾಣಗಳ ಲಿಂಕ್, OTP ಇದರಿಂದ ಏನಾದರೂ ಹಣ ನಮ್ಮ ಬ್ಯಾಂಕ್ ಅಕೌಂಟಿಂದ ಕಟ್ ಆಗಿದ್ರೆ ಅದಕ್ಕೆ ಸೈಬರ್ ಸಹಾಯವಾಣಿ 1930ಕ್ಕೆ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಿಕೊಂಡು ಒಂದು ಕಾಪಿಯನ್ನು ನಾವು ಶಿರಹಟ್ಟಿ ಪೊಲೀಸ್ ಸ್ಟೇಷನ್ಗೆ ಕಳಿಸ್ಕೊಟ್ರೆ ಅದು ಏನನ್ನೋದನ್ನು ಮುಂದಿನ ದಿನಮಾನಗಳೊಳಗೆ ಪತ್ತೆ ಹಚ್ಚಿ.